ಪಪ್ಪ ಪಪ್ಪ ಮಾವಿನಕಾಯಿ ಬೇಕ.
ಮಾವಿನಕಾಯಿ
ಹಾಪ.
ಆ ಇನ್ನೂ ಸಣ್ಣದ ಬರಲೇ, ತೊಗೊಂಡು ಏನು ಮಾಡ್ತೀವಿ ನಾನು?
ಹಾಪ.
ದೊಡ್ಡವಾಗ್ಲಿ. ಹಾಂ.
ಹಾಪ.
ಹಾಂ, ಬಂದ ಕೈನ ಸುಂದರ. ಏ ಇಲ್ಲಿ ಮಾವಿನಕಾಯಿ ದೊಡ್ಡ ಬಾ, ಇವ್ನು ಹರಿಲೇ. ಏ ಮಗನ, ಎಲ್ಲಿ ಹೋದಿಲಿ? ಏ ಮಾವಿನಕಾಯಿ ಕೇಳಿ ಅಲ್ಲದಾವ ಹರಿಣ ಅಂದ್ರೆ ಹೋಗೇ ಬಿಟ್ಟಲ್ಲ ಇಲ್ಲಿ. ನಾನು ನೋಡಿದ್ರೆ ದೊಡ್ಡ ಶ್ರೀಮಂತ ಅದಾನೆ. ನನ್ನ ಶ್ರೀಮಂತಗಿರಿ ನೋಡಿ ಯಾವನಾರ ನನ್ನ ಮಗನ ಯಾಕೆ ಕಿಡ್ನಾಪ್ ಮಾಡಿರ್ಬಾರ್ದು? ಸಿಗವಲ್ಲ ಅವ, ಹುಡುಗಿ ಹುಡುಗಿ ಸಾಕಾತು. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋದ ಚಲೋ. ಏ ನಡೆಯತ್ತಮ್ಮ ಪೊಲೀಸ್ ಸ್ಟೇಷನ್ಗೆ.
ಸ್ಟೇಷನ್ ಹೊಡಿಲ್ರಿ.
ಹಾಂ. ಏ ಲಘು ಲಘು ಬಿಡಪ್ಪ, ಅರ್ಜೆಂಟ್ ಐತಿ. ಹೊಡಿ, ಫಾಸ್ಟ್ ಹೊಡಿ, ಫಾಸ್ಟ್ ಹೊಡಿ. ಏ ಲಘು.
ಸರ್ ಉಳ್ಳಾಗಡ್ಡಿ.
Yes mister Bellulli.
ಏನಿಲ್ಲ, ಯಾವ ಒಬ್ಬರು ಕಸ್ಟಮರ್ ಬರ್ತಾ ಇಲ್ಲ. ಹಾಂ, ಏನು ಹಿಂಗೆ ಕುಂದ್ರದಾಕತ್ತೆ ನಮ್ದು?
ಮಿಸ್ಟರ್ ಬೆಳ್ಳುಳ್ಳಿ.
ಎಸ್ ಮಿಸ್ಟರ್ ಉಳ್ಳಾಗಡ್ಡಿ.
ಯಾಕೆ ಇಷ್ಟು ಟೆನ್ಷನ್ ತೊಗೊಂತೀರಾ? ಬರಲೇಬೇಕು.
ಹೌದಾ?
Yes yes.
Okay.
Sir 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 ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ.
ಇಲ್ಲೇ ಇನ್ವೆಸ್ಟಿಗೇಷನ್ ಆಫೀಸರ್ ಯಾರು ರೀ?
ಉಳ್ಳಾಗಡ್ಡಿ ಬೆಳ್ಳುಳ್ಳಿ.
ಏ ಮೊನ್ನೆ ನಮ್ಮೂರಾಗ ಶುಕ್ರವಾರ ಸಂತೆ ಆಗೋದನ್ನ ಗುರುವಾರನ ಇಟ್ಟಿದ್ರ.
ಹಾಂ ಹಾಂ ಹಾಂ.
ಅವತ್ತು ಉಳ್ಳಾಗಡ್ಡಿನ ಬೆಳ್ಳುಳ್ಳಿ ತಂದು ಬಿಟ್ಟೇನ್ರಿ ನಾನು.
ಅರೇ ಮಿಸ್ಟರ್, ನಮ್ಮ ಇನಿಷಿಯಲ್ ರೀ ಅವು.
ಹಾಂ. ಓ, ನಿಮ್ಮ initial.
What is this?
Oh, I am so sorry, I am so sorry.
Okay, ಏನು ಏನು ಪ್ರಾಬ್ಲಮ್ ಏನು ನಿಮ್ಮದು?
ಪ್ರಾಬ್ಲಮ್ ಏನಿಲ್ರಿ, ನನ್ನ ಮಗ ಎಲ್ಲ ಕಾಣೆ ಆಗ್ಬಿಟ್ಟಾನ.
ಹಾಂ, ಕಾಣೆಗೇನ?
ಹಾಂ, ಹುಡುಕಿ ಹುಡುಕಿ ಸಾಕಾತು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ.
ಹಾಂ ಹಾಂ
ಏ ಆಫೀಸರ್ ಸ್ವಲ್ಪ ಹೋಗಿ ಕೇಳಂದ್ರೆ ಅದಕ್ಕೆ ನಾನು ನಿಮ್ಮ ಹತ್ರ ಬಂದೆ ರೀ.
ಹಾಂ ಹಾಂ.
ಆಯ್ತಾಯ್ತು, ಈಗ ಹೋಗ್ರಿ, ನಾವೆಲ್ಲ ಹುಡುಕಿ ಬರ್ತೀವಿ.
ಏಯ್ ಮಿಸ್ಟರ್ ಉಳ್ಳಾಗಡ್ಡಿ, what is this?
Yes Bellulli.
ಅಲ್ಲ, ನಾವು ಎಲ್ಲಿ ಕಳೆದಾನ ಏನು ಎಂತ ಅಂತೇಳಿ ನಾವು ಒಂದನ್ನು ತನಿಖೆ ಮಾಡೋದು ಬೇಡ. What is this mister Ullagaddi?
ಏ
Yes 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 yes.
ಹದಿಮೂರು ವರ್ಷದ ಹುಡುಗ್ರಿ, ಹದಿಮೂರು ವರ್ಷದ ಹುಡುಗ ಅವ.
ಹದಿಮೂರು ವರ್ಷ ಹುಡುಗ ಎಲ್ಲಿ ಕಣೆ ಕಾಣೆ ಆತು?
ಹಾಂ ಹಾಂ. ಏ ಅಲ್ಲಿ ಹಿಂಗೆ ಕರ್ಕೊಂಡು ಹೊಂಟಾಗ ಮಾಯನ ಆಗ್ಬಿಟ್ಟವ.
ರಸ್ತೆದಾಗೋ ಮನ್ಯಾಗೋ?
ರಸ್ತೆ ರಸ್ತೆದಾಗ್ರಿ.
ರಸ್ತೆದಾಗ.
ಹಾಂ.
ಅವನ ಹಿಂದೆ ಯಾರಿದ್ರು ಗೊತ್ತಾಗಲಿಲ್ಲ.
ಏ ಅದು ಗೊತ್ತಾಗ್ಲಿಲ್ಲ, ನಾವು ಮುಂದೆ ಹೊಂಟಿದ್ವಿ.
ಅವನ್ ಅವ್ನು ಕೂಡ ನೀವು ಜೊತೆ ಆಗಿದ್ರಿ.
ಹಾಂ, ಇಬ್ರು ಕೂಡ ಹೊಂಟಾಗ ಎಲ್ಲ ಹೋಗಿಬಿಟ್ಟ ಅವ.
ಯಾರ ಮೇಲೆ ಅನುಮಾನ ಐತೆ?
ಏನೇನಿಲ್ಲ, ಯಾರ ಮೇಲೆ ಅನುಮಾನ ಇಲ್ಲ, ಅದ ಗೊತ್ತಾಗವಲ್ತು.
ಹೌದಾ ಸರ್? ಇವ್ರೇ, ಯಾರ್ದ್ರ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದ ಅಂತ ವಿಚಾರ ಮಾಡ್ಬೇಕಿತ್ತು.
ಏ ಎಲ್ಲ ಫ್ರೆಂಡ್ ಸರ್ಕಲ್ನಾಗ ಎಲ್ಲ ಕೇಳಿದ್ರಿ, ಎಲ್ಲಿ ಸಿಗ್ಲಿಲ್ಲ ಅವ.
ಯಾವ್ದ್ರ ಲವ್?
ಏ ಹದಿಮೂರು ವರ್ಷ ಹುಡುಗ್ರಿ, ಆಮೇಲೆ ನಾವು ಮಾಡ್ತಾನೆ.
ಏ ಹೇಳಕ್ ಬರಲ್ರಿ ಈಗಿನ ಕಾಲದಾಗ, ಸಣ್ಣವದಾನ.
ಏ ಸಣ್ಣವದ ನಿನ್ನ ಅವ. ಹಾಂ.
ಅವ್ರ ಅಜ್ಜನ ಮನೆಗೆ ಅಂದ್ರೆ ನಿಮ್ಮ ತಂದೆಯವ್ರ ಮನೆಗೆ ಏನಾರ?
ಏ ನಮ್ಮ ತಂದೆಗೆ ನನಗೆ ಮಾತಿಲ್ಲ,
ಹಾಂ ಹಾಂ ಹಾಂ
ಕಾಂಟ್ಯಾಕ್ಟೇ ಇಲ್ಲ ಅವ್ರದ್ದು.
ಹಾಂ ಹಾಂ
ನಮಸ್ಕಾರ ಹೊಡೆದ್ಬಿಟ್ಟೆನ ಅವ್ರಿಗೆ.
ಓ, ನೀವು ಅವ್ರು ಮಾತಾಡಲ್ಲ, ನಿಮ್ಮ ಹುಡ ಹುಡುಗ ಅಲ್ಲಿ ಹೋಗಲ್ಲ ಅಂತ ಗ್ಯಾರಂಟಿ ಐತಿ.
ಇಲ್ಲ ಎಲ್ಲ ಖುಲ್ಲ. ಹಾಂ.
ಅವ್ರ ಮ್ಯಾಗ ನಿಮಗೇನು ಅನುಮಾನ ಇಲ್ಲ?
ಏ ಅನುಮಾನ ಇಲ್ಲ ಅವ್ರ ಮೇಲೆ.
ಹಾಂ ಹಾಂ ಮಿಸ್ಟರ್ ಉಳ್ಳಾಗಡ್ಡಿ, ಹಾಂ I understand.
ಬೆಳ್ಳುಳ್ಳಿ. Yes sir.
S ಹಾಂ ಇವರೇ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಬರ್ಕೊತೀನಿ. ಓ thank you mister Ullagaddi.
Welcome welcome welcome.
ಹೇಳಿ.
Nine eight ಫೋರ್ ಫೋರ್ ಫೋರ್.
ಹಾಂ ಹಾಂ ಆಯ್ತು, ಫೀಲ್ಡ್ ಆಯ್ತು. ಮಿಸ್ಟರ್ ಉಳ್ಳಾಗಡ್ಡಿ ಇಟ್ಕೊಳ್ಳಿ ಇದನ್ನ.
ಬೆಳ್ಳುಳ್ಳಿ ಕೊಡಿ.
ಫೋಟೋ ಇದೆಯಾ?
ಹಾಂ ಫೋಟೋ ಐತ್ರಿ.
ಹಾಂ, ಆಮೇಲೆ ನಮ್ಮ ವಾಟ್ಸಪ್ ನಂಬರ್ ಹಾಕ್ತೇವೆ, ಅದಕ್ಕೆ ನೀವು ಕಳಿಸ್ಬೇಕು ನಮ್ಮ ಕೂಡ.
ಹಾಂ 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 ಹಾಂ
ನಾವೆಲ್ಲ ಚೆಕ್ ಮಾಡಿ ನಿಮ್ಮ ಹುಡುಗ ಹುಡುಗ ಕೊಡ್ತೇವೆ.
ಆಯಿತು sir.
You don't worry. ಹಾಂ, okay okay, bye, thank you.
Thank you sir, thank you sir, thank you thank you thank you. ಹಾಂ ಹಾಂ thank you sir.
ಇವ್ರಿಗೆ ಕೊಡಿ. Shirt ಹಾಕೋಣ ಮಗ ಇಲ್ಲ. ಹಾಂ ಓಕೆ ಬಾಯ್.
ಹಾಂ ಆಯ್ತು, ಬರ್ತೀನಿ ರೀ.
ಓಕೆ ಮಿಸ್ಟರ್ ಉಳ್ಳಾಗಡ್ಡಿ, ಕೆಲಸ ಸಿಕ್ತು?
ಬೆಳ್ಳುಳ್ಳಿ. ನಾನು ಏನು ಹೇಳಿದ್ದೆ ನಿಂಗೆ?
ಹಾಂ ಹೇಳಿದ್ರಿ ಮಿಸ್ಟರ್. ಈಗ ನಮ್ಮದು ಹುಡುಕಾಟ ಚಲೋ ಅಲ್ವಾ?
ಚಲೋ ಆಯಿತು.
ಹಾಂ ನಡೀರಿ, Follow me.
Yes sir.
Mister Ullagaddi, ನೋಡಿದ್ರೆ
ಬೆಳ್ಳುಳ್ಳಿ ಆಗ್ಲೇ ಕಂಡು ಹಿಡಿದು ಬಿಟ್ವಿ ನಾವು.
ತಡನ ಇಲ್ಲ, ಕೊಟ್ಟ ಆಗಲೇ ಹದಿನೈದು ನಿಮಿಷ ಆಗಿಲ್ಲ, ಮಗನ ಕಂಡು ಹಿಡಿದ್ಬಿಟ್ಟು ನಾವು. ಹಾಂ ಬನ್ನಿ, ತನಿಖೆ ತನಿಖೆ ಮಾಡೋಣ.
ನಡಿ, ವಿಚಾರ ಮಾಡೋಣ. ನಡಿ ನಡಿ.
ಹೋಯಪ್ಪೇ,
ಹಾಂ ರೀ.
ಯಾರು ಹುಡುಕಾಕತ್ತಿದ್ದಿ?
ಗಿಡ ಹಣ್ಣು ಬಿಟ್ಟವಿಲ್ಲ ಅಂತ ನೋಡ ಅಂತಿದ್ದೀರಿ.
ಮಿಸ್ಟರ್,
ಬೆಳ್ಳುಳ್ಳಿ
ಹಣ್ಣು ಬಿಟ್ಟವಲ್ಲ ಅಂತ ನೋಡಾತಿದ್ದಿ ನೀ.
ಹಾಂ ರೀ.
ಯಾರನ್ನ ಮತ್ತೆ ಬೇರೆ ಹುಡುಕಾಕತ್ತಿಲ್ಲ?
ಇಲ್ಲ ರೀ.
ಹಾಂ ನೋಡು, ವಿಚಾರ ಮಾಡು. ಅಪ್ಪ ಅವ್ವ ಯಾರು ಹುಡುಕಾಕತ್ತೀನಿ?
ಇಲ್ಲ ರೀ.
ಇಲ್ಲ ಮಿಸ್ಟರ್ ಉಳ್ಳಾಗಡ್ಡಿ, ಈ ಹುಡುಗ ಅಲ್ಲ ಬಿಡಿ.
ಬೆಳ್ಳುಳ್ಳಿ. ಅಲ್ಲ ಬಿಡ, ಇವಲ್ಲ ಅಲ್ಲ.
ಅದು ಹಣ್ಣು ಬಿಡ್ತಾವ ನೋಡ್ಕೊಂತೀರಪ್ಪ,
ಹಾಂ ರೀ.
ನೋಡಪ್ಪ, ಹಣ್ಣು ಬಿಡ್ತಾ ಇಲ್ಲ ನೋಡ್ಕೊಂತೀರ.
ವೇಸ್ಟ್ ಆತಲ್ಲೋ.
ಬೆಳ್ಳುಳ್ಳಿ ಬನ್ನಿ, ಅವ್ರ ಫಾದರ್ ಮನೆಗೆ ಹೋಗೋಣ.
ಎಸ್ ಮಿಸ್ಟರ್ ಉಳ್ಳಾಗಡ್ಡಿ. ಓ ಓ ಹುಡುಗನ ಅಜ್ಜ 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 ಅದೇ ಅದೇ ಹುಡುಗನ ಅಜ್ಜ ಅಜ್ಜನ ಮನೆಗೆ.
ಫಾದರ್ ಫಾದರ್ ಹಾ yes yes. Follow me follow me follow me follow me.
Okay okay, yes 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 mister Ullagaddi, ಫಾಲೋ you.
ಬನ್ನಿ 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 ಬನ್ನಿ.
ಅವು ಎಂತ ಸಾಹೇಬ್ರ ಏನು ಏನು ಹುಡುಕಿ ಕೊಡ್ತಾರ ಏನು?
ಮತ್ತೇನಾತ್ರಿ ಹೋಗಿದ್ದೆ, ಅವ್ರು ಹುಡುಕ್ ಕೊಡ್ತಾರಂತ ಇಲ್ಲಂತ್ರಿ?
ಏ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟನೆ, ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಭೇಟಿ ಆಗ ಅಂತಂದ್ರೆ ಅವ್ರಿಗೆ ಹೋದೆ, ಆತ ನಾವು ಹುಡುಕ್ತೀವಿ ಅನ್ನಕತ್ತಾರ. ಅದ ತಿಳಿವಲ್ತ ಎಲ್ಲಿ ಹುಡುಕ್ಬೇಕು ಅನ್ನೋದು ನನಗೆ. ಸಾಕು ನಡಿ, ಅವ್ನು ಸಿಗಂಗೆ ಕಾಣಂಗಿಲ್ಲ, ಮನೆ ಕಡೆ ಹೋಗೋಣ ನಡಿ, ಅಲ್ಲೆಲ್ಲರೂ ಊಟ ಮಾಡಿ.
Hello sir.
ಮಂತ್ರಿಗಳೇ, ಎಲ್ಲ ಪ್ರಜೆಗಳು ಸೌಖ್ಯವೇ? ನೀವೆಲ್ಲ ಹೋಗಿ ಬಂದಿದ್ದೀರಾ? ಅದೇನಾದರೂ ಇದ್ದರೆ ಈ ಮನ್ ನನ್ನ ಹತ್ರ ವಿಷಯಗಳನ್ನು ತನ್ನಿ.
Ullagaddi, what is this?
Yes Mister Ballali, ಅವರು ಈಗ ಸದ್ಯ ರಾಜರ ಆಹ್ವಾನದಲ್ಲಿ ಇದ್ದಾರೆ.
Yes. ಓ ಹೋ ಹೋ
ನಾವು ಏನು ಮಾಡೋಣ ಅಂತಂದರೆ ಮಂತ್ರಿ ಹಾಗೆ ಆಕ್ಟಿಂಗ್ ಮಾಡ್ಕೊಳ್ಳೋಣ.
ಹ್ಞೂ ಓಹೋ ಮಿಸ್ಟರ್ ಉಳ್ಳಾಗಡ್ಡಿ, ಹಾಗಾದರೆ ನಮ್ಮ ಮಕ್ಕಳಿಗೆ ಕಂಡು ಹಿಡಿಯೋಕೆ ಈಜಿ ಆಗ್ತೈತಿ.
ಎಸ್ ಸರ್, ಈಜಿ ಆಗುತ್ತೆ.
Yes yes mister.
Yes yes yes, ಆಯಿತು.
ನೋಡಿ ಇವಾಗ ಮಹಾರಾಜರೇ, ನಿಮ್ಮ ಬರುವಿಕೆಯನ್ನು ಪ್ರಜೆಗಳು ಕಾಯುತ್ತಿದ್ದಾರೆ ಮತ್ತು ನಿಮ್ಮ ನಿಮ್ಮ
ರಾಜರನ್ನು ಕರೆದುಕೊಂಡು ಬನ್ನಿ.
ಇಲ್ಲ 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 ಇಲ್ಲ, ನಾನೊಬ್ಬನೇ ಬರಬೇಕು, ನಾನೊಬ್ಬನೇ ಬರಬೇಕು, ಒಬ್ಬನೇ ಬರಬೇಕು.
ಮಿಸ್ಟರ್ ಉಳ್ಳಾಗಡ್ಡಿ, ಈ ಚಿಕ್ಕ ಮಕ್ಕಳು ಇಲ್ಲ ಅಂತ ಹೇಗೆ?
ಬಳ್ಳೊಳ್ಳಿ ಇಲ್ಲ ಕಾಣುತ್ತೆ ಮಾರ್ರೆ ಅವನ ಕಡೆ.
ಏನು ಚಿತ್ರ ಅಂದ್ರೆ ಇವಾಗೇನು ಇದು ಸರಿ ಐತೆ ಇಲ್ಲೋ ಗೊತ್ತಿಲ್ಲ.
ಏನೈತಿನೋ ಈಗ ಕರ್ಕೊಂಡು ಹೊಂಟೇವಲ್ಲ, ಕರ್ಕೊಂಡು ಬಾ ಅಲ್ಲಿ ಮಠ ಹೋಗಿ.
ಹಾಂ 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 ಎಸ್
ಏನ ಪ್ಲ್ಯಾನ್ ಮಾಡಿದ್ದಿಲ್ಲ ಆಗಲಾಗ, ಏನು ಹೇಳೋದು? ಕರಿ ಕರಿ ಅವ್ರಿಗೆ ಕರಿ.
ನೋಡಿ ಹೆಂಗೆ ಮಾಡ್ತಾನೆ. ರಾಜರೇ, ನಮ್ಮ ನಗರದಲ್ಲಿ ಚಿಕ್ಕ ಮಕ್ಕಳು ಕಾಣೆಯಾಗುತ್ತಿದ್ದಾರೆ ಮಹಾಪ್ರಭುಗಳೇ.
ಹಾ ಹ್ಮ್ ಹ್ಮ್ ಆ ನನ್ನ ರಾಜ್ಯದಲ್ಲಿ ನಮ್ಮಲ್ಲಿ ಮಕ್ಕಳು ಕಾಣೆ ಆಗ್ತಾ ಇದ್ದಾರೆಯಾ? ಹಾಗೆ ಆಗಕೂಡದು, ಹಾಗೆ ಆಗಕೂಡದು. ನಡೀರಿ, ಹೋಗಿ ಬರುವ.
ಮಹಾರಾಜರೇ ಬನ್ನಿ, ಪ್ರಜೆಗಳನ್ನು ಭೇಟಿ ಮಾಡಿಸಿಕೊಂಡು ಬರುತ್ತೇವೆ.
ನಡೀರಿ, ಹೋಗಿ ಬರುವ.
ನಡಿ.
ಮಹಾರಾಜರೇ, ಕತ್ತಲಾಗಿದೆ, ಪ್ರಜೆಗಳು ಎಲ್ಲ ಒಳಗೆ ಮಲ್ಕೊಂಡಿದ್ದಾರೆ ಮಲ್ಕೊಂಡಿದ್ದಾರೆ ನಾಳೆ ಬರುವನೇ.
ಮಲ್ ಮಲ್ ಹೌದು, ಎಲ್ಲ ಪ್ರಜೆಗಳು ಮಲಗಿದ್ದಾರೆ.
ಹಾ ಮಕ್ಕ ಕತ್ತಲಾಗಿದೆಯಲ್ಲ.
ಹಾ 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 ಹೌದು ಹೌದು ಹೌದು.
ಹಾ ಹಾ
ಆಯಿತು, ನಾಳೆ ಬರುವ ಬನ್ನಿ, ನಾಳೆ ಬರುವ. ಹಾ, ಬೆಳಕಿದೆಯಲ್ಲ. ಎಲ್ಲ ನನ್ನ ಮಂಗನ ಮಕ್ಕಳೇ, ಕತ್ತಲಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಬನ್ನಿ ಮಹಾರಾಜರೇ, ಬನ್ನಿ. ಉಳ್ಳಾಗಡ್ಡಿ ಮಂಚ ನೋಡಿದ್ರಲ್ಲಿ ಹ್ಯಾಶ್ ತುಂಬ ತುಂಬ ಮಕ್ಕೊಂಡ್ಬಿಟ್ನಲ್ಲ ಮಾರಾಯವ.
ಬಳ್ಳೊಳ್ಳಿ ನನ್ನ ಕಳಿಸಿ.
ಹಾಂ ಎಸ್ ಹೇಳಿ.
ಬಳ್ಳೊಳ್ಳಿ, ಒಂದು ಕೆಲಸ ಮಾಡೋಣ. ಇವತ್ತ ಅವ ರಾಜ್ಯದ ವೇಷದಲ್ಲಿ ಮುಳುಗಿದ್ದಾನೆ, ಅವ
ಹಾಂ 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 ಆಳವಾಗಿ ಇಳಿದು ಬಿಟ್ಟಿದ್ದಾನೆ.
ಆಳವಾಗಿ ಮುಳುಗಿದ್ದಾನೆ.
ನಾವು ಹಂಗೆ ಮಾತಾಡ್ತೇವೆ ನೋಡಲ್ಲ. ಹಾಂ
ಸಂಗತಿ ಸವಾಸ ಬಳ್ಳೊಳ್ಳಿ, ಏನು ಸವಾಸ
ಸಂತಿ ಸವಾಸ ಮಿಸ್ಟರ್ ಉಳ್ಳಾಗಡ್ಡಿ.
ಬಳ್ಳೊಳ್ಳಿ?
ಈಗ ಇವತ್ತಂತೂ ಕೆಲಸ ಆಗಲ್ಲ, ತುಂಬ ಚಂದ ಗೊಬ್ಬರ ಹಾಕೊಂಬಿಟ್ಟವ.
ಹೌದು,
ನಾಳೆಗೆ ಬಂದು ಅವನ್ನ ಕಂಡು ಹಿಡ್ದು ಮಗನ ಒಪ್ಸೋಣ ಅವ್ರಿಗೆ. ಹಾಂ
ಎಸ್ ಬಳ್ಳೊಳ್ಳಿ, ಇವತ್ತು ಹೋಗೋನು, ನಾಳೆ ಬರೋನು.
ಬನ್ನಿ, ನಾಳೆ ಮೀಟ್ ಮಾಡೋಣ. Come on, Follow me follow me.
Yes sir. ಬೆಳ್ಳುಳ್ಳಿ
ಸಾಹೇಬ್ರು ಇದಾರಪ್ಪ.
ಏ ಕಳ್ರು ಕಳ್ರು ಕಳ್ರು!
ಕಳ್ಳ ಕಳ್ಳ ಅಂದ್ಬಿಟ್ಟ ನಮಗ.
ಇವನು ಹೆದ್ರಿಕಲ್ಲಪ್ಪ
ನಿನ್ನೆ ಮಹಾರಾಜ, ಇವತ್ತು ಪೊಲೀಸ.
ಪೊಲೀಸ.
ಇನ್ನೂ ಏನೇನೈತೆ ವೇಷ ಅವ್ರದ್ದು.
ಇನ್ನು ಮುಂದೆ ಏನೇನು ಮಾಡ್ದ ನೀನು ಮರ ಅವ.
ಮಿಸ್ಟರ್ ಉಳ್ಳಾಗಡ್ಡಿ ಬನ್ನಿ, ಇದನ್ನ ಎನ್ಕ್ವೈರಿ ಮಾಡೋಣ ಬನ್ನಿ.
ಬಳ್ಳೊಳ್ಳಿ, ಆಯ್ತು ಆಯ್ತು, ಹೋಗೋಣ ನಡಿ, ಹೋಗೋಣ.
ಮಹಾರಾಜರೇ,
ಏ ಯಾರು ಮಹಾರಾಜ್? ನಾ police officer, police, strict police.
ನೀವು ಮಹಾರಾಜರಲ್ಲ,
ಏ ಹತ್ತು ಹತ್ತೆ ಕೇಳ್ತೀಯ? ನಾನು ಪೊಲೀಸ್, ಸ್ಟ್ರಿಕ್ಟ್ ಅಧಿಕಾರಿ, ಪೊಲೀಸ್.
ನಿನ್ನೆ ಯಾವ್ದು ಹುಡುಗ ಸಣ್ಣ ಹುಡುಗ ಅದ ಬಂದಾರನ್ರಿ ಇಲ್ಲಿ?
ಯಾವ ಹುಡುಗನ ಬರೋ ಹಾಗಿಲ್ಲ ಇಲ್ಲಿ ಒಳಗಡೆ. ಒಂದು ಸಣ್ಣ ಇರುವಿನ ಸಾಬರ ಕೊಡೋದಿಲ್ಲ ಅಷ್ಟು ಆ ರೀತಿ ನಾ ಕಾವಲ್ಗಾರ. ನೀವು ಇಲ್ಲಿ ಬಂದಿದ್ದೆ ತಪ್ಪು. ಇನ್ನೊಂದ್ಸಲ ನೀವು ಇಲ್ಲಿ ಬಂದ್ರೆ ಅಂದ್ರ ನಿಮ್ಮ ಒದ್ದು ಒದ್ದು ಒಳಗೆ ಹಾಕ್ತೇನೆ. ನಾನು ಹೊರಗ್ ನಾನು ಹೊರಗ್. ಮಕ್ಕಳ ಒಯ್ದ ಹೇಳ್ದ ಕೇಳ್ದ ಒಳಗೆ ನುಗ್ತೀರಾ? ನಾನು ಹೊರಗ್. ಹಾ
ಉಳ್ಳಾಗಡ್ಡಿ
ಮಿಸ್ಟರ್ ಬಳ್ಳಳ್ಳಿ.
ಓ ಏನ್ರಿ, ನಿನ್ನೆ ನೋಡಿದ್ರೆ ಮಹಾರಾಜ, ಇವತ್ತು ನೋಡಿ ಪೊಲೀಸ್ ಆಫೀಸರ್ ಅಂತ. ಛೇ ಛೇ, ಇದೊಂದು ಒದ್ದು ಒಳಗೆ ಹಾಕ್ತೀನಿ ಅಂತಾರೆ.
ಎಷ್ಟು ಅಸಹ್ಯ ಮಾಡಿ ಕಳ್ಸಿದ್ನೋ ಮರ ನಮಗ ಹಾಕ್ಸಿದೇನೆ ಅಂತಾನಪ್ಪ ಅವ.
ಏನು ಮಿಸ್ಟರ್ ಅಯ್ಯಪ್ಪ, ಇದು ಒಂಥರ ಮಾಯ ಇದ್ದಂಗೆ ಐತಲ್ರಿ.
ಏನು ಇದು?
ಏ ಈ ಮಾಯಾ ಬಜಾರ್ ಮನೆ ಬಿಡಿ ಇದು.
ಇದೇನು ಮರ ಇದೆ?
ಏ ಯಾರಿಗೆ ಗೊತ್ತ್ರಿ?
ಏನೇನ್ ಏನೇನ್ ಕಟ್ತಾನ?
ನಡ್ರಿ, ನಾಳೆ ಬರೋನು. ಇವತ್ತು ಆ ವಿಷಯ ಮುಗಿಸಿರ್ತಾನ.
ಹಾಂ ಹಾಂ yes sir.
okay, Follow me,
ಟೋಪಿ ತಳಗ್ ಬಿದ್ದ ತಡಿ ಹಾಕೊಂತೇನೆ.
ಹಾಕೊಂಬರ್ರಿ.
ಹಾ ಅಜ್ಜ.
ಈಗ ನಾನು ನೀನು ಕೂಡಿ ಒಂದು ಆಟ ಆಡೋಣ.
ಹಾ ಅಜ್ಜ.
ನಾನು ಪೊಲೀಸ, ನೀನು ಕಳ್ಳ.
ಹಾ ಅಜ್ಜ. ಹಾ ಅಜ್ಜ.
ಕಳ್ಳ ಪೊಲೀಸ ಆಟ ಆಡೋಣ.
ಏ ಬ್ಯಾಡ ಅಜ್ಜ, ಇಲ್ಲಿ ಬೆಳಗಿಂದ ಎಲ್ಲೇ ಅದಾನಜ್ಜ, ಅಲ್ಲ ಹುಡ್ಕಂತಿರ್ತಾನಜ್ಜ.
ನಾ ಏ ನಿಮ್ಮಪ್ಪ ಕಳ್ಳ ನನ್ನ ಮಗ ಅವ. ಅವ ನನ್ನ ಮೇಲೆ ದ್ವೇಷ ಐತೆ ಅವಂಗ.
ಹಾ
ದ್ವೇಷ ಸಲುವಾಗಿ ಹಂಗೆ ಮಾಡ್ತಾನ. ನಾ ಹೇಳ್ತೀನಿ, ನನ್ನ ಸಂಗ ಒಂದು ಆಟ ಆಡು, ನಾನು ಪೊಲೀಸ್ ಹಾಕನಿ, ನೀ ಕಳ್ಳಾಗು.
ಹಾ ಅಜ್ಜ.
ಹ್ಞೂ, ಕಣ್ಣು ಮುಚ್ಕೋ, ಕಣ್ಣು ಮುಚ್ಕೋ. ಒಂದು, ಎರಡು, ಮೂರು, ಇಪ್ಪತ್ತು, ಮೂವತ್ತು, ನಲವತ್ತು, ತೊಂಬತ್ತು, ನೂರು.
ಎಲ್ಲ ಹೋಗಿದ್ದಿಲ್ಲ ಮಗನ?
ತಾತಾರ್ ಮನೆಗಿದ್ದಪ್ಪ.
ಏ ಮರ ಹೇಳಾರ ಹೋಗ್ಬೇಡಿ.
ಇಲ್ಲಪ್ಪ, ಬೆಳಗ್ಗೆ ಹೋಗಿದ್ದೆಪ್ಪ, ಅಲ್ಲಿ ಕೂಡಿ ಹಾಕಿ ಆಟ ಈಗ ಕಳಾ ಪೊಲೀಸ್ ಆಟನ್ ಬಾ ಅಂದ್ರೆ ತಪ್ಸ್ಕೊಂಬಂದೆಪ್ಪ.
ಹಗ್ಗ ನಿನ್ನ ನಿನ್ನ ನೀ ಅದು ಎಲ್ಲೇ ಕಾಣೆಗೆ ಅವನಂತೇಳಿ ಪೊಲೀಸ್ ಸ್ಟೇಷನ್ಗೆ ಹೋದೆ, ಅಲ್ಲಿಂದ ಇನ್ವೆಸ್ಟಿಗೇಷನ್ ಮಾಡ್ಸಕ್ ಹಚ್ಚಿದೆ.
ಹಾ ಹಾ
ಏನು ಅಜ್ಜಿಲಿ ಅವ ಅಂತೂ ಬಂದಿಲ್ಲ.
ಹಾ
ಚಲೋ ಆತ್ ಮರ, ಹೋಗಿ ನಡಿ. ನಿಮ್ಮ ತರೀಕೆ ಆಗತ್ತಲ್ಲ, ಹೋಗೋಣ ನಡಿ. ಬಾ ಬಾ.
ಹಾಂ ಏ ಮಿಸ್ಟರ್, ಏ ಮಿಸ್ಟರ್,
ನಿನಗ ಬೆಳ್ಳುಳ್ಳಿ ಕಬಾಬ್ ಕೊಡಿಸ್ತೀನಿ, ಏನ ಉಪ್ಪಿನಕಾಯಿ ಹಾಕಿ ಕೊಡ್ತೀನಿ.
ಹಂಗ ಹೊಂಟಿದ್ರಲ್ಲ
ಏ ಮಗ ಸಿಕ್ಕು ಖುಷಿಗೆ.
ಮಗ ಇವನ?
ಹಾ ಹಾ ಇವನ ಮಗ,
ಏ ಎಲ್ಲಿದ್ರಿ?
ಅವ್ರ ಅಜ್ಜನ ಮನ್ಯಾಗಿದ್ದವ.
ಅಜ್ಜನ ಮನ್ಯಾಗ, ನಿಮ್ಮಪ್ಪರ ಮನ್ಯಾಗ?
ಹಾ ನನಗೂ ಹೌದು.
ಏ ಎರಡು ಸಲ ಹೋಗ್ಯಾವ್ರಿ.
ನೀವು ಹೋಗಿದ್ರಿ ಅಲ್ಲಿ?
ಏ ವಿಚಿತ್ರ ಬಿಡ್ರಿ ನಿಮ್ಮ ಅಪ್ಪಾರ.
ನನಗ ಅವ ಹೋಗಿದ್ದ ಗೊತ್ತಿಲ್ಲ.
ಅಂತೂ ಸಿಕ್ತಿಲ್ರಿ ಹುಡುಗ.
ಏ ಸಿಕ್ತಾರಪ್ಪ, ಸಿಕ್ಕಾಪಟ್ಟೆ ಖುಷಿ ಆಗೈತಿ. ಅದ ಖುಷಿ ಒಳಗೆ ಹೊಂಟ್ಬಿಟ್ಟೆ, ನೀವು ನೋಡೇ ಇಲ್ಲ ನಾನು.
ಏ ಏ ನಮ್ಗೆ ರಗಡ ಹೋತ್ರಿಪ್ಪ ನಿಮ್ಮ ಅಪ್ಪಾರ ಸಂಬಂಧ. ಏನ್ರಿ ಇದು ವೇಷ ಡೈಲಿ ಒಂದೊಂದು?
ಅವ ಅವರು ಚಲನಚಿತ್ರ ಕಲಾವಿದ್ರ ಆಗ್ಬೇಕಂತ ಮಾಡಿದ್ರ, ಅದಕ್ಕೆಲ್ಲ ಡ್ರೆಸ್ ತಂದು ಇಟ್ಕೊಂಡಾರ.
ಹಾಂ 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 ಡೈಲಿ ಒಂದೊಂದು ಹಾಕೊಂತಾರ.
ಹಾ, ಅದು ಯಾವ ಮೂಡ್ ಬರ್ತೈತೆ ಆ ಡ್ರೆಸ್ ಹಾಕೊಂತಾರ, ಆರಾಮ್ ಇರ್ತಾರ.
ಹಾಂ ಎಲ್ಲಿದ್ದಪ್ಪಿ?
ಅಜ್ಜಾರ್ ಒಳಗ್ ಕೂಡ ಹಾಕಿದ್ರಿ.
ಕುಡಿಯಾಕಿದ್ರು ಅದಕ್ಕೆ ರೀ, ಇಲ್ಲಾಂದ್ರೆ ಕಣ್ಣು ಹಿಡಿದು ಬಿಡ್ತಿದ್ವಿ ನಾವು.
ಹಾ ರೀ.
ಸರ್ ಉಳ್ಳಾಗಡ್ಡಿ.
ಎಸ್ ಬಳ್ಳಳ್ಳಿ, ಇಷ್ಟೊತ್ತಿಗೆ ನಾವು ಅವ್ರನ್ನ ಕಂಡು ಹಿಡಿದು ಬಿಡ್ತಿದ್ವಿ.
ಸಾಹೇಬ್ರ ಒಳಗೆ ಕೂಡ ಹಾಕ್ಯಾರ ಇಲ್ಲ, ನಾವು ಕಂಡು ಹಿಡಿದು ಬಿಡ್ತಿದ್ವಿ ಬಿಡ್ರಿ.
ಮೊಮ್ಮಗ ಮೇಲೆ ಭಾಳ ಪ್ರೀತಿ ಅವಂಗ.
ಏನು ಪ್ರೀತಿ, ನಮಗಂತೂ ಸಾಕು ಸಾಕಾಗೋತು ಹೋಗ್ರಿಪ್ಪ.
ಏ ನನ್ನ ಮೇಲೆ ಅಷ್ಟು ಪ್ರೀತಿ ಇಲ್ಲ, ಮೊಮ್ಮಕ್ಕಳ ಮೇಲೆ ಅಷ್ಟು ಪ್ರೀತಿ ಅಜ್ಜ ಅವ.
ಏ ಚಲೋ ಸಿಕ್ಕಾರ, ಬಟ್ ಸಿಕ್ರಿಲ್ರಿ.
ಹಾಂ ಏ ಸಿಕ್ಕ ಸಿಕ್ಕ, ಇವನು ಅಲ್ಲೇ ಸಿಕ್ಕೊಂಡು ಬರ್ತಂತ ಹಂಗ ತಪ್ಪಿಸ್ಕೊಂಡು ಓಡಿ ಬಂದಾನ ಅಂತ ಆಟ ಆಡಾಕತ್ತಾಗ.
ಓ thank you. ಹೌದ್ರಿ? ಏ ಹಂಗ ಅದಾರ ಬಿಡ್ರಿ ನಿಮ್ಮ ಅಪ್ಪಾರ, ಹಂಗ ಅದಾರ.
ಹಾ ಕಳ್ಳಾ ಪೊಲೀಸ.
Thank you mister, okay bye.
ಹಾಂ ಏ thank you sir.
ಎಲ್ಲಿ? Okay okay,
ಏ ಇರ್ಲಿ ಇರ್ಲಿ. ಹಾಂ
ಇನ್ನೇ ಮೇಲೆ ಹೋಗ್ಬೇಡಪ್ಪ ಹೊರಗೆ.
ಹಾಂ ಬಾ ಹೋಗೋಣ,
ಹಾ ರೀ.
ಹಾಂ ಓಕೆ ಓಕೆ ಬಾಯ್.
ಬರೋಣ ಸರ.
ಮಿಸ್ಟರ್ ಉಳ್ಳಾಗಡ್ಡಿ, ಏನು ವರ್ಕೌಟ್ ಆಗಲಿಲ್ಲ ಮುಂದಲೂರಿಗೆ ನಡ್.
ಬೆಳ್ಳುಳ್ಳಿ ಆಗ್ಲಿಲ್ಲ, ಇದು ಪ್ರಯಾಣ ಮಾಡೋಣ.